ಪ್ರಯಾಗರಾಜ್ನ ತ್ರಿವೇಣಿ ಸಂಗಮದ ನೀರಲ್ಲಿ ಹಾನಿಕಾರ ಬ್ಯಾಕ್ಟೀರಿಯಾಗಳಿವೆ ಅಂತ, ಇದು ಸ್ನಾನ ಮಾಡೋಕ್ಕೂ ಕೂಡ ಯೋಗ್ಯ ಅಲ್ಲ ಅಂತ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ವರದಿಯನ್ನ ಯು ಪಿ ಸರ್ಕಾರ ಅಲ್ಲಗಳೆದಿದೆ.
ಏ ಅವನು ಯಾವನೋ ಇಡಿಯಟ್ ಅವ್ನು ಬಿಡ್ರಿ ರೀ.
ಅದಕ್ಕೀಗ ಈ ನೀರೇನಿದೆ ಅದು ಕುಡಿಯೋಕ್ಕೂ ಕೂಡ ಯೋಗ್ಯವಾಗಿದೆ ಅಂತ ಸಿಎಂ ಅಲ್ಲಿ ಹೇಳಿದ್ದಾರೆ ಯೋಗಿ ಆದಿತ್ಯನಾಥ್. ಈಗಾಗಲೇ ಕುಂಭಮೇಳದಲ್ಲಿ ಐವತ್ತಾರು ಕೋಟಿ ಭಕ್ತರು ಮಿಂದೆದ್ದಿದ್ದಾರೆ.
ಕುಂಭಮೇಳ ಫೇಲ್ಯೂರ್ ಆಗಿದೆ ಅಂತ ಹೇಳುವ ಕಾಯಕವನ್ನು ಕೆಲವು ಕಚಡಗಳು ಹಲ್ಕಟ್ಟುಗಳು ಮಾಡಿಕೊಂಡಾಗಿದೆ.
ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಅವ್ರು ಯಾರು ಹಿಂದೂಗಳಲ್ಲ,
ವಿರೋಧಿ.
ಹಿಂದೂಗಳ ರೂಪದಲ್ಲಿ ಇರುವ ಹಿಂದೂ ದ್ರೋಹಿಗಳವರೆಲ್ಲ.
ಅಯ್ಯೋ ಕಿತ್ತೋದ್ ನನ್ ಮಕ್ಳ.
ನಿಮಗೆ ಯಾಕೆ ಬೇಕು? ಬಾಯಿ ಮುಚ್ಕೊಂಡಿರಿ ನೀವು, ನೀವು ಹೋಗಿ ಸ್ನಾನ ಮಾಡಬೇಡಿ.
ಉಳಿದವ್ರು ಹೋಗೋರು ಯಾಕೆ ಬೇಡ ಅಂತ
ಹಾ, ನಿಮಗೇನೆ ಕಪ್ಪ ಬೇಕು?
ಒಪ್ಪೋರು ಹೋಗ್ತಾರೆ,
ಆಹಾ, ಡೌ ಮುನ್ಸ್ವಾಮಿಗಳ ಏ ಅಯ್ಯ ಬಡತವ.
ಬಿ ಜೆ ಪಿಯನ್ನು ಬೈಯುವ ಆತುರದಲ್ಲಿ ಈ ತ ಅದೇನ ಏನ ಅಮ್ಮನ ಹೆಸರೇನು, ಮಮತಾ ಬ್ಯಾನರ್ಜಿ.
ಮಮತಾ ಬ್ಯಾನರ್ಜಿ
ಅವನು ಯಾರೋ ಅಖಿಲೇಶ್ ಯಾದವ್, ಈ ಮಮತಾ ಬ್ಯಾನರ್ಜಿ, ಅವನು ಯಾವನ ಎಸ್ ಪಿ, ಇನ್ಯಾವನ ಎರಡು ಲೀಡ್ರು, ಇನ್ಯಾವನ ಒಬ್ಬ ಇನ್ಯಾವನ ನಾಲ್ಕು ಲೀಡ್ರುಗಳು, ಇವೆಲ್ಲರಿಗೆ ಬಿ ಜೆ ಪಿನ ಬೈಯೋ ಆತುರದಲ್ಲಿ ಸದಾ ಕಾಲ ಹಿಂದೂಗಳನ್ನು ಬೈಯೋದು,
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಎಲ್ಲದಕ್ಕೂ ಟೀಕೆ ಮಾಡ್ತಾ ಇರ್ತಾರೆ ಹಿಂದೂಗಳ ವಿಚಾರದಲ್ಲಿ.
ಹಿಂದೂಗಳನ್ನು ಬೈಯೋದು. ನೀವು ಇರಬೇಡಿ ಹಿಂದೂ ಸಹ ಇದರಲ್ಲಿ, ಹೋಗ್ಬಿಡಿ ನಿಮಗೆ ಬೇಕಾಗಿದ್ದ ಕಡೆಗೇನೆ. ಅಯ್ಯೋ ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು. I tell you honestly ಹೇಳ್ತೀನಿ, I am deeply distressed. ಈ ಆಗ್ಬಿಡಿ, ಯಾರು ಬೇಡ ಅಂದು ನಿಮ್ಮನ್ನ.
ಕನ್ವರ್ಟ್ ಹಾಕೊಂಡ್ಬಿಡಿ, ಬೆಸ್ಟ್ ಅದು.
ಅದಾಗದೆ ಮಾಡೋ ಕೆಲಸನ ಆಗ್ಬಿಟ್ಟೆ ಮಾಡ್ಕೊಳ್ಳಿ,
ಸುಲಭ ಅಲ್ಲ.
ನಮ್ಮನ್ನ ಯಾಕೆ ಬೈಬೇಕು? ನೀವು ಬಿ ಜೆ ಪಿ ಬೈಕಳಿ. ಇದೇನಾಗಿದೆ, ಬಿ ಜೆ ಪಿನ ಬೈಬೇಕು, ಯೋಗಿನ್ ಬೈಬೇಕು, ಕುಂಭಮೇಳನ ಅವ್ರ ಮೂಲಕ ಬೈಯಕ್ಕೆ ನಮ್ಮನ್ನು ಬೈತಾ ಹೋಗೋದು. ನೀನು ಯಾವನ ಹೇಳಕ್ಕೆ ಬಾಯ್ ಮುಚ್ಕೊಂಡು ಕೂತ್ಕೊಳ್ಬೇಕು ಜನ.
ಅದಪ್ಪ ಅಪ್ಪನ್ ಕೊಟ್ಟಿದ ಮಾತು, ಅದೇನ್ ಮಾಡ್ತೀಯ ಮದ್ದ ಕೆಲಸ ಮಾಡು.
ಜನ ಹಿಂದೂಗಳು ತಾಳ್ಮೆಯಿಂದಿದ್ದೀರಿ, ತಪ್ಪದು. ತಾಳ್ಮೆಯಿಂದಿರ್ ಕೂಡ್ದು ಇರಬಾರ್ದು.
ಇರಬಾರ್ದು,
ಇಂಥ ಕಚಡಗಳು ರೋಡಲ್ಲಿ ಸಿಕ್ಕಿದ್ರೆ ಬಾರಿಸ್ತಾ ಇರ್ಬೇಕು ಮಗ ಮೂತಿ ನೋಡಿದೆ ಮಗಲೈ ಅಂದ್ಬಿಟ್ಟು.
ಇನ್ನೊಂದ್ಸಲ ಮಾತಾಡೋದಿಲ್ಲ,
ಇನ್ನೊಂದ್ಸರಿ ಮಾತಾಡ್ದೆ ನೀ ಬಿ ಜೆ ಪಿದು ಏನಾರು ಮಾತಾಡ್ಕೋ ಹೋಗಿ, ನಮ್ಗೆ ಸಂಬಂಧ ಇಲ್ಲ.
ಪಕ್ಷದ ಮಾತಾಡ್ಕೊ ನೀನು.
ಜನರು ಒಪ್ಪಿರು.
ನಮ್ಮ ನಂಬಿಕೆ ಬಗ್ಗೆ ಮಾತಾಡಬೇಡ,
ಹ್ಮ್ ಎಸ್.
ಹಂಗೆ ಹೇಳಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ಬುರ್ಡ ಬಿಟ್ಕೊಂಡು ಓಡಾಡೋಂದೆಲ್ಲ ಇದು ಅವ್ರಿಗೆ ಪಬ್ಲಿಸಿಟಿ ಬೇರೆ, ಕೇಳು ಇಲ್ಲಿ. ಏಯ್ ಬರೀ ಮುಂದಕ್ಕೆ.
ಅಷ್ಟೇ.